ವಕೀಲರ ಸ್ವಾಭಿಮಾನಕ್ಕೆ ಧಕ್ಕೆ, ಎಸಿ ವಿರುದ್ಧ ನಗರದಲ್ಲಿ ವಕೀಲರಿಂದ ಪ್ರತಿಭಟನೆ. ಕಂದಾಯ ನ್ಯಾಯಾಲಯದಿಂದ ಹೊರ ನಡೆಯಿರಿ ಎಂದು ವಕೀಲರಿಗೆ ಅಗೌರವ ತೋರಿದ್ದಾರೆ ಎಂದು ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ವಿರುದ್ಧ ನಗರದ ಎಸಿ ಕಚೇರಿ ಮುಂದೆ ಶುಕ್ರವಾರ ಸಂಜೆ 5:30ರ ಸಮಯದಲ್ಲಿ ಜಿಲ್ಲಾ ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ನ್ಯಾಯಾಲಯದಿಂದ ವಕೀಲರು ಮೆರವಣಿಗೆ ಮೂಲಕ ಎಸಿ ಕಚೇರಿಗೆ ಬಂದು ಅಧಿಕಾರಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಕೂಡಲೇ ಕ್ಷಮೆ ಯಾಚಿಸಬೇಕೆಂದು ನೂರಾರು ವಕೀಲರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಮುನೇಗೌಡ, ಕಂದಾಯ ನ್ಯಾಯಾಲಯದಲ್ಲಿ ಕಲಾಪ ನಡೆಸುವ ಸಮಯದಲ್ಲಿ ಉಪವಿಭಾಗಾಧಿಕಾರಿ ಮೈತ್ರಿಯವರು ಜೂನಿಯರ್ ವಕೀಲರನ್ನು ನ್ಯಾಯಾಲಯದಿಂದ ಹೊರನಡೆಯಿರಿ ಎಂದು ಏಕವಚನದಲ್ಲಿ ಗದರಿದ್ದಾರೆ. ಅಧಿಕಾರಿಯಾಗಿ ಈ ರೀತಿ ನಡೆದುಕೊಳ್ಳುವುದು ಇವರಿಗೆ ಶೋಭೆ ತರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಕೀಲರಿಗೆ ಗೌರವ ನೀಡುವುದನ್ನು ಕಲಿಯಬೇಕು. ನಾವು ಸಹ ಜನರ ಪರ ಕರ್ತವ್ಯ ನಿರ್ವಹಿಸುವವರು. ಜಿಲ್ಲೆಯವರಾದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಅಧಿಕಾರಿ ಡಾಕ್ಟರ್ ಮೈತ್ರಿ ವಿರುದ್ಧ ಕ್ರಮ ಜರುಗಿಸಬೇಕು. ಎಸಿ ಅಧಿಕಾರಿ ಕೂಡಲೇ ವಕೀಲರಿಗೆ ಕ್ಷಮೆ ಯಾಚಿಸಬೇಕು. ಇಲ್ಲವಾದರೆ ನ್ಯಾಯಾಲಯ ಕಲಾಪಗಳನ್ನು ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನೀವು ಯಾವ ರೀತಿ ನಡ್ಕೊಂತೀರೋ ನಾವು ಅದೇ ರೀತಿ ನಡ್ಕೊಂತೀವಿ. ಇವಾಗ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ. ಅದನ್ನ ನಾನು ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವು ಗೌರವ ಕೊಟ್ಟರೆ ನಾವು ಅದೇ ಗೌರವ ಕೊಡ್ತೀವಿ. ದಯವಿಟ್ಟು ನೀವು ಇದೇನು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಅಡ್ವೊಕೇಟ್ಸ್ನ ಕಂಡ ಮಾಡಬೇಡಿ, ಅಷ್ಟೇ ನಾನು ಹೇಳೋದು.
ಅಡ್ವೊಕೇಟ್ಸ್ ಸಿಂಗ್ಲರ್ ಮಾತಾಡ್ಸಿದ್ರೆ ರಿಪೀಟ್ ಹಂಗೆ ಇರ್ತೈತೆ, ಆನ್ಸರ್ ಹಂಗೆ ಇರ್ತೈತೆ.
8 ತಿಂಗಳು ನಾನಿಲ್ಲಿದ್ದೀನಿ. ಯಾವತ್ತೂ ಕೂಡ ಯಾವ ರೀತಿ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಿಮ್ಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ. ಬಟ್ ನಿನ್ನೆ ನಿಮ್ಮ ಅಡ್ವೊಕೇಟ್ ಎದ್ದಿಟ್ಕೊಂಡು ನಾವು ಇದೇ ತರನೇ ಮಾತಾಡೋದು, ಹೀಗೆ ನಾವು ಬಿಹೇವ್ ಮಾಡೋದು ಅಂದಾಗ ಒಬ್ಬ ಮ್ಯಾಜಿಸ್ಟ್ರೇಟ್ ಆಗಿ ಚೇರ್ ಮೇಲೆ ಕುತ್ಕೊಂಡು ನಾನು ಸುಮ್ಮನೆ ಕುತ್ಕೋಬೇಕಾ? ನೀವು ಉತ್ತರ ಕೊಡಿ. ಇದೇ ತರನೇ ನಾನು ಮಾತಾಡೋದು. ನಾವು ಮಾತಾಡ್ತೀವಿ ಕೋರ್ಟಲ್ಲಿ, ನಾವು ಹಿಂಗೆ ಮಾಡೋದು.
ಮಾತಾಡಿ ಮೇಡಮ್, ಬೇಡ ಅಂತ ಹೇಳಲ್ಲ. Madam, I am not asking
Get out ಅನ್ನೋದು ನೀವ್ಯಾರು ಅಂತ.
I am not asking particular case. ನಾನು ಹೇಳೋದು ಇಷ್ಟೇ.
15 ಕೋರ್ಟ್ ಇದೆ, ತಾವು ದಯವಿಟ್ಟು ಹಂಗೆ ಯೋಚನೆ ಮಾಡಿ. 15 ಕೋರ್ಟ್ ಇದೆ. ನಾನೇ ಒಂದು ಫೈಲ್ ನನ್ನ ಕೊಲೀಗ್ ಕೈಯಲ್ಲಿ ಕಟ್ಕೊಳ್ಸಿರ್ತೀನಿ. ಆ ಕೇಸ್
ನಾವು ಬಂದು ಅರ್ಧ ಗಂಟೆ ಆಗಿದೆ. ಅವ್ರಿಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಮಾತಾಡ್ಬೋದಾಗಿತ್ತು. ನಾವು ಒಳಗಡೆ ಹೋಗಿ ಮಾತಾಡೋಂತ ಅವಶ್ಯಕತೆ ಇಲ್ಲ. ಬರ್ಬೇಕಷ್ಟೇ. ಧಿಕ್ಕಾರ, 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 ಧಿಕ್ಕಾರ! ತೊಲಗಲಿ, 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 ತೊಲಗಲಿ! ಎಸಿಗೆ, ಎಸಿಗೆ! ತೊಲಗಲಿ, ತೊಲಗಲಿ! ಧಿಕ್ಕಾರ, ಧಿಕ್ಕಾರ!